ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಪರೀಕ್ಷಾ ಪೇ ಚರ್ಚಾ ಎರಡು ಸಾವಿರದ ಇಪ್ಪತ್ತ್ಮೂರು ಈ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುವಂತೆ ಏನು ರಾಜ್ಯ ಯುವ ಯೋಜನಾ ನಿರ್ದೇಶಕರ ಕಚೇರಿಯಿಂದ ಆದೇಶ ಆಗಿದೆ. ಇದರಲ್ಲಿ ಶಾಲೆಗಳಲ್ಲಿ ಶಿಕ್ಷಕರಾದವರು ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಬೇಕು, ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳು ಪರೀಕ್ಷಾ ಪೇ ಚರ್ಚಾ ಇದರಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಯವರೊಂದಿಗೆ ಸಂಭಾಷಣೆ ನಡೆಸುವುದಕ್ಕಾಗಿ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಗಾದರೆ ನಾವು ಈ ಒಂದು ಪರೀಕ್ಷಾ ಪೇ ಚರ್ಚಾದಲ್ಲಿ ಭಾಗವಹಿಸಿದ್ರೆ ನಮಗೆ ಏನು ಸಿಗುತ್ತೆ? ಇಲ್ಲಿ ಭಾಗವಹಿಸುವ ಎಲ್ಲರಿಗೂ ಕೂಡ ಎನ್ ಸಿ ಇ ಆರ್ ಟಿ ನಿರ್ದೇಶಕರು ಸಹಿ ಮಾಡಿದಂತಹ ಪ್ರಮಾಣ ಪತ್ರ ಸಿಗುತ್ತೆ ಅಂತ ಇದರಲ್ಲಿ ತಿಳಿಸಿದ್ದಾರೆ. ವಿಜೇತರಾದಂತಹ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಹಾಗೆ ಪೋಷಕರಿಗೆ ಆನ್ಲೈನ್ ಮೂಲಕ ಗೌರವಾನ್ವಿತ ಪ್ರಧಾನಮಂತ್ರಿಯವರು ನೇರವಾಗಿ ಸಂವಹನ ನಡೆಸ್ತಾರೆ ಅನ್ನುವ ವಿಷಯವನ್ನು ಕೂಡ ಇದರಲ್ಲಿ ತಿಳಿಸಿದ್ದಾರೆ. ಆದದ್ರಿಂದಾಗಿ ಜಿಲ್ಲಾ ಹಂತದಲ್ಲಿ ಡಿ ಡಿ ಪಿ ಅವರು ಏನು ಮಾಡಬೇಕು ಮತ್ತು ಬಿ ಒ ಅವರು ಏನು ಮಾಡಬೇಕು ಅಂದರೆ ಮುಖ್ಯ ಶಿಕ್ಷಕರಿಗೆ ಇದರ ಬಗ್ಗೆ ಮಾಹಿತಿ ಕೊಡಿ ಅನ್ನೋದನ್ನು ತಿಳಿಸಿರ್ತಾರೆ. ಶಿಕ್ಷಕರಾದ ನಾವೇನು ಮಾಡಬೇಕು ಅಂದರೆ ವಿದ್ಯಾರ್ಥಿಗಳು ಮತ್ತು ಪೋಷಕರು ಹನ್ನೆರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಾವಣಿ ಮಾಡಿಸಿಕೊಳ್ಳಬೇಕು ಅಂತ ರಾಜ್ಯ ಯೋಜನಾ ನಿರ್ದೇಶಕರು ತಿಳಿಸಿದ್ದಾರೆ. ಸೊ ಹಾಗಾದರೆ ನಾನು ಈ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ಆ ಲಿಂಕಿನ ಮೇಲೆ ನೀವು ಕ್ಲಿಕ್ ಕ್ಲಿಕ್ ಮಾಡಿದರೆ ನೇರವಾಗಿ ಒಂದು ಸೈಟಿಗೆ ಹೋಗಬಹುದು. ಸೊ ನಾನು ಲಿಂಕನ್ನು ಇಲ್ಲಿ ಕೊಟ್ಟಿದ್ದೇನೆ, ನೀವು ಇಲ್ಲಿ ಕಾಣ್ತಾ ಇದ್ದೀರಿ ಲಿಂಕ್ ಇದೆ, H T T P S innovative innovate India dot M G O V dot in slash P P C dash two thousand twenty four slash ಅಂತ ಇದೆ. ಸೊ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಇಲ್ಲಿ ಕಾಣ್ತಾ ಇದ್ದೀರಿ, ಇಲ್ಲಿ ಲಿಂಕ್ ಇದೆ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಮೇಲೆ ಕೊಟ್ಟಿದ್ದೇನೆ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಏನು ಬರುತ್ತೆ ಅನ್ನೋದನ್ನು ನೋಡೋಣ. ಸೊ ಈಗ ಲಿಂಕ್ ಮೇಲೆ ನಾನು ಕ್ಲಿಕ್ ಮಾಡಿದ್ದೇನೆ. ಇಲ್ಲಿ ಒಂದು ಹೊಸ ಪೇಜ್ ಓಪನ್ ಆಗಿದೆ. ಇಲ್ಲಿ ಮೇಲ್ಗಡೆ ನೀವು ಕಾಣ್ತಾ ಇದ್ದೀರಿ ಲಾಗಿನ್ ಅಂತ ಇದೆ, ಪರೀಕ್ಷಾ ಪೇ ಚರ್ಚಾ ಅಂತ ಇದೆ. ಇಲ್ಲಿ ನೀವು ಮೇಲ್ಗಡೆ ಲಾಗಿನ್ ಅಂತ ಕಾಣ್ತಾ ಇದ್ದೀರಿ ಬಲಗಡೆ ಮೇಲ್ಭಾಗದಲ್ಲಿ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಾವು ನಮ್ಮ ಹೆಸರನ್ನು ನೋಂದಾಯಿಸಬೇಕು. ಓಕೆ, ನೆಕ್ಸ್ಟ್ ಇರುತ್ತೆ email I D or phone number. Mobile ನಂಬರನ್ನು ನಾನು ಎಂಟ್ರಿ ಮಾಡ್ತೇನೆ. ಅದಾದ ಮೇಲೆ login with O T P, ನೀವು ಇಮೇಲ್ I ಡಿಯನ್ನು hockey login with O T P ಅಂತ ಮಾಡ್ಬೋದು. O T P has been sent, ಇಲ್ಲಿ ಕಾಣ್ತಾ ಇದ್ದೀರಿ ಒ ಟಿ ಪಿ ಬಂದಿದೆ, three seven four two double nine.
ಒ ಟಿ ಪಿಯನ್ನು ಹಾಕಿ ನಾನು ಸಬ್ಮಿಟ್ ಅಂತ ಕೊಡ್ತೇನೆ. ಸೊ ನಿಮ್ಮ ಇಮೇಲ್ ಓ ನೀವು ಹಾಕಿದರೆ ಇಮೇಲಿಗೆ ಒ ಟಿ ಪಿ ಬರುತ್ತೆ, ನೀವು ಮೊಬೈಲ್ ನಂಬರ್ ಹಾಕಿದರೆ ಮೊಬೈಲ್ ನಂಬರಿಗೆ ಒ ಟಿ ಪಿ ಬರುತ್ತೆ. ಸೊ ಇದೀಗ ನಾನು ಲಾಗಿನ್ ಆಗಿದ್ದೇನೆ. ಇಲ್ಲಿ ಲಾಗಿನ್ ಆದ ಮೇಲೆ ನಾವು ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ಇದೀಗ ನಾನು ಪರೀಕ್ಷಾ ಪೇ ಚರ್ಚಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು participate server two, participate server one. So ಇಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ಪರೀಕ್ಷಾ ಪೇ ಚರ್ಚಾ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು. ಸೊ ಇಲ್ಲಿ ನಮ್ಗೆ ಬೇಕಾಗಿರುವಂಥದ್ದು ಪರೀಕ್ಷಾ ಪೇ ಚರ್ಚಾ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಪರೀಕ್ಷಾ ಪೇ ಚರ್ಚಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, participate server one, participate server two ಅಂತ ಇದೆ. ಇದು ಎರಡು ಸರ್ವರಲ್ಲಿ ಯಾವುದಾದ್ರೂ ಒಂದು ಸರ್ವರ್ ಮೂಲಕ ನಾವು ಇಲ್ಲಿ ಪ್ರವೇಶಿಸಬೇಕಾಗತ್ತೆ. ಸೊ ಇದೀಗ ನಾವು ನೋಡೋಣ, ಪಾರ್ಟಿಸಿಪೇಟ್ ಸರ್ವರ್ ಒನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಇಲ್ಲಿ ನೀವು ಕಾಣ್ತೀರಿ, ಇದೀಗ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗಿದೆ. ಇಲ್ಲಿ ರಿಜಿಸ್ಟ್ರೇಷನಲ್ಲಿ ಸ್ಟೂಡೆಂಟ್ಸ್ ಎಷ್ಟು ಮಂದಿ ಇದ್ದಾರೆ, ಟೀಚರ್ಸ್ ಎಷ್ಟು ಮಂದಿ ಇದ್ದಾರೆ, ಪೇರೆಂಟ್ಸ್ ಎಷ್ಟು ಮಂದಿ ಇದ್ದಾರೆ ಅಂತ ಇದೆ. ಸೊ ಇಲ್ಲಿ ನೀವು ಕಾಣ್ತೀರಿ ಪಾರ್ಟಿಸಿಪೇಟ್ now ಅಂತ ಇದೆ. ನಾವೇನು ಮಾಡಬೇಕಂದ್ರೆ ಈಗ ಪಾರ್ಟಿಸಿಪೇಟ್ now ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ವಿದ್ಯಾರ್ಥಿಗಳಾದವರು ಏನು ಮಾಡಬೇಕು, ಅದರ ಜೊತೆಯಲ್ಲಿ student participation through teacher login ಅಂತ ಹೇಳಿದ್ದಾರೆ. ಅಂದರೆ ವಿದ್ಯಾರ್ಥಿಗಳು ನೇರವಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸುವುದಾದರೆ ಏನು ಮಾಡಬೇಕು ಅಂದರೆ ಇಲ್ಲಿ ಫಸ್ಟ್ ಆಪ್ಷನ್ ನೀವೇನು ಕಾಣ್ತಾ ಇದ್ದೀರಿ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನೀವು ಕಾಣ್ತೀರಿ ಪಾರ್ಟಿಸಿಪೇಟ್ ನೌ ಅಲ್ಲಿ ಸ್ಟೂಡೆಂಟ್ ಸೆಲ್ಫ್ ರಿಜಿಸ್ಟ್ರೇಷನ್ ಅಂತ ಇದೆ, ಪಾರ್ಟಿಸಿಪೇಷನ್ ಅಂತ ಇದೆ. ಅಂದರೆ ವಿದ್ಯಾರ್ಥಿಗಳು ಸ್ವತಃ ವಿದ್ಯಾರ್ಥಿಗಳಾದವರು ಒಂದು ವೇಳೆ ಸಬ್ಮಿಟ್ ಮಾಡೋದಾದರೆ, ಪಾರ್ಟಿಸಿಪೇಟ್ ಮಾಡೋದಾದರೆ ಇಲ್ಲಿ ಕ್ಲಿಕ್ ಮಾಡಬೇಕು. ಒಂದು ವೇಳೆ ಆ ಒಂದು ಶಾಲೆಯ ಶಿಕ್ಷಕರು ವಿದ್ಯಾರ್ಥಿಗಳ ಪರವಾಗಿ ನೋಂದಾವಣಿ ಮಾಡ್ತಾರೆ ಅಂತ ಆದರೆ ಎರಡನೇ ಆಪ್ಷನ್ ನೀವು ಕಾಣ್ತೀರಿ student participation through teacher login ಅಂತ. ಈಗ ನಾನು ಟೀಚರ್ ಆಗಿದ್ದೇನೆ, ನನ್ನ ಸ್ಟೂಡೆಂಟನ್ನು ನಾನು ರಿಜಿಸ್ಟ್ರೇಷನ್ ಲಾಗಿನ್ ಮಾಡ್ತೇನೆ ಅಂತ ಆದರೆ ಇಲ್ಲಿ ನೀವು ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಶಿಕ್ಷಕರಾದವರು ಅವ್ರಿಗೆ ಕೂಡ ಭಾಗವಹಿಸ್ಲಿಕ್ಕೆ ಅವಕಾಶ ಇದೆ. ಶಿಕ್ಷಕರಾದವರು ಭಾಗವಹಿಸಬೇಕಾದ್ರೆ ಮೂರನೇ ಆಪ್ಷನ್ ಇದೆ, ಟೀಚರ್ ಅಂತ ಇದೆ, ಅದರ ಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಪೇರೆಂಟ್ ಆಗಿ ನಾವು ಪಾರ್ಟಿಸಿಪೇಟ್ ಮಾಡೋದಿದ್ರೆ, ನಮ್ಮ ವಿದ್ಯಾರ್ಥಿಗಳು ನಮ್ಮ ಮಕ್ಕಳು ಸ್ಟೂಡೆಂಟ್ಸ್ ಆಗಿದ್ದರೆ ಆರರಿಂದ ಹನ್ನೆರಡನೇ ತರಗತಿ ಒಳಗಡಿದ್ರೆ ಅವರ ಪರವಾಗಿ ನಾವು ರಿಜಿಸ್ಟ್ರೇಷನ್, ನಾವು ಪೇರೆಂಟಾಗಿ ರಿಜಿಸ್ಟ್ರೇಷನ್ ಮಾಡ್ತೇವಂತಾದರೆ ಇಲ್ಲಿ ನೀವು ನಾಲ್ಕನೇ ಆಪ್ಷನ್ ಏನು ಕಾಣ್ತಾ ಇದ್ದೀರಿ ಪೇರೆಂಟ್ ಸಬ್ಮಿಟ್, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇದೀಗ ವಿದ್ಯಾರ್ಥಿಗಳಾದ ನೀವು ಸಿ ಯಾವ ರೀತಿ ಫಿಲ್ ಮಾಡಬೇಕು ಅನ್ನೋದನ್ನು ನೋಡೋಣ. ಫಸ್ಟ್ ಆಪ್ಷನ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಆಪ್ಷನ್ ಬಂದಿದೆ. ಫಸ್ಟ್ ಏನು ಮಾಡಬೇಕು ಅಂದರೆ ಸ್ಟೂಡೆಂಟ್ ನೇಮ್ ಅಂತ ಹಾಕಬೇಕು. ಸೊ ಸ್ಟೂಡೆಂಟ್ ನೇಮ್ ಇದೀಗ ಫಾರ್ ಎಕ್ಸಾಂಪಲ್ ಆಯುಷ ಅಂತ ಹಾಕ್ತೇನೆ. ಇದು ವಿದ್ಯಾರ್ಥಿಗಳಾದ ನೀವು ಪಾರ್ಟಿಸಿಪೇಟ್ ಮಾಡೋದಾದರೆ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಿಸಬೇಕು ಅನ್ನೋದಾಗಿ.
ನಿಮ್ಮ ಇಮೇಲ್ I ಡಿಯನ್ನು ಹಾಕ್ತೀರಿ. ಅದಾದ ಮೇಲೆ ಮೊಬೈಲ್ ನಂಬರ್ ಇಲ್ಲಿ ಬಂದಿದೆ. ಜೆಂಡರ್ ಮೇಲ್ ಫೀಮೇಲ್ ಹಾಕ್ತೀರಿ. ಅದಾದ ಮೇಲೆ ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತನ್ನು ನೀವು ಹಾಕಬೇಕು. ಫಸ್ಟ್ ಇಯರನ್ನು ಸೆಲೆಕ್ಟ್ ಮಾಡ್ತೀರಿ, ಮಂತನ್ನು ಸೆಲೆಕ್ಟ್ ಸೆಲೆಕ್ಟ್ ಮಾಡ್ತೀರಿ. ಕ್ಲಾಸ್ ಯಾವ ತರಗತಿಯಲ್ಲಿ ಕಲಿತಾ ಇದ್ದಾರೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ತೀರಿ. ಅದಾದ ಮೇಲೆ ಅಡ್ರೆಸ್ಸನ್ನು ಸೆಲೆಕ್ಟ್ ಮಾಡ್ತೀರಿ. ಕಂಪ್ಲೀಟ್ ಅಡ್ರೆಸ್ಸನ್ನು ಹಾಕಬೇಕಾಗತ್ತೆ. ಅದಾದ ಮೇಲೆ ಪೇರೆಂಟ್ಸ್ ನೇಮನ್ನು ಹಾಕಬೇಕು ಹಾಕಬೇಕು ಯಾವ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಆ ಶಾಲೆಯ ಹೆಸರನ್ನು ಹಾಕಬೇಕು. ಅದಾದ ಮೇಲೆ ಅದು ಯಾವ ಬೋರ್ಡ್ ಅಂತ ಹಾಕಬೇಕು. ಸ್ಟೇಟ್ ಬೋರ್ಡ್ನವರು ಸ್ಟೇಟ್ ಅಂತ ಹಾಕ್ತೀರಿ. ಸಿ ಬಿ ಎಸ್ ಸಿ ಕೇಂದ್ರೀಯ ವಿದ್ಯಾಲಯದವರು ಸಿ ಬಿ ಎಸ್ ಸಿ ಅಂತ ಅಂತ ಹಾಕ್ತೀರಿ. ಸಿ ಬಿ ಎಸ್ ಸಿ ನವೋದಯದವರು ಸಿ ಬಿ ಎಸ್ ಸಿ ನವೋದಯ ಅಂತ ಹಾಕ್ತೀರಿ. C B S C government ಸ್ಕೂಲವರು C B S C government ಅಂತ ಹಾಕ್ತೀರಿ. C B S C private ಆಗಿದ್ದರೆ ಸಿ ಬಿ ಎಸ್ ಪ್ರೈವೇಟ್ ಅಂತ ಹಾಕ್ತೀರಿ. ಒಂದು ವೇಳೆ ಎನ್ ಐ ಒ ಎಸ್ ಆಗಿದ್ದರೆ ಅದನ್ನು ಹಾಕ್ತೀರಿ. ಅದಾದ ಮೇಲೆ ಸ್ಟೇಟ್ ಬೋರ್ಡ್ ಆಗಿದ್ದರೆ, ನಮ್ಮದ್ರೆ ನಮ್ಮ ಸ್ಟೇಟ್ ಬೋರ್ಡಲ್ಲಿ ಕಲಿಯುತ್ತಿರೋಂಥ ಎಲ್ಲ ವಿದ್ಯಾರ್ಥಿಗಳೇನು ಮಾಡಬೇಕು ಅಂದರೆ ಇಲ್ಲಿ ಕರ್ನಾಟಕವನ್ನು ಸೆಲೆಕ್ಟ್ ಮಾಡಬೇಕು. ಸ್ಟೇಟ್ ಬೋರ್ಡ್ ಆಗಿದ್ದರೆ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಬೇಕು. C B S C private ಆಗಿದ್ದರೆ ಸಿ ಬಿ ಎಸ್ ಸಿ ಅಂತ ಸೆಲೆಕ್ಟ್ ಮಾಡಬೇಕು. ಅದಾದ ಮೇಲೆ ಶಾಲೆ ಅಡ್ರೆಸ್, ಅದಾದ ಮೇಲೆ ಕಂಟ್ರಿ ಇಂಡಿಯಾ ಅಂತ ಇದೆ. ಸ್ಟೇಟ್ ಯಾವ ಸ್ಟೇಟಲ್ಲಿ ನಾವಿದ್ದೇವೆ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ತೇನೆ. ಡಿಸ್ಟ್ರಿಕ್, ಇದು ವಿದ್ಯಾರ್ಥಿಗಳು ನಿಮ್ಮ ನಿಮ್ಮ ಡಿಸ್ಟ್ರಿಕನ್ನು ಸೆಲೆಕ್ಟ್ ಮಾಡಬೇಕು. ನಾನು ಉಡುಪಿಯನ್ನು ಸೆಲೆಕ್ಟ್ ಮಾಡ್ತೇನೆ. ಇದು ಪಿನ್ ಕೋಡ್, ವಿದ್ಯಾರ್ಥಿಗಳಾದ ನೀವು ನಿಮ್ಮ ಪಿನ್ ಕೋಡನ್ನು ಮೆನ್ಷನ್ ಮಾಡಬೇಕು. ಇಷ್ಟಾದ ಮೇಲೆ ಇಲ್ಲಿ ಕೆಲವೊಂದು ಪ್ರಶ್ನೆಯನ್ನು ಕೇಳ್ತಾರೆ. ಇದು ಬಹಳ ಮುಖ್ಯವಾಗಿರುವಂಥದ್ದು. Activity in each areas should one primarily focus their efforts. ಪ್ರೈಮರಿಯಲ್ಲಿ ಯಾವುದರ ಮೇಲೆ ನೀವು ನಿಮ್ಮ ಫೋಕಸನ್ನು ಮಾಡ್ತೀರಿ, ನಿಮ್ಮ ಪ್ರಯತ್ನವನ್ನು ಮಾಡ್ತೀರಿ ಅಂತ ಇದೆ. Areas that are important, areas that are least important, any random areas, areas that are not challenging. ಇದು ಏರಿಯಾಸ್ that are important ಮೇಲೆ ಕ್ಲಿಕ್ ಮಾಡ್ತೇನೆ. ಎರಡನೇ ಪ್ರಶ್ನೆ ಇರ್ತದೆ, what is the first step in handling difficult subject? ಕಷ್ಟದ ಪ್ರ ಏನು ಸಬ್ಜೆಕ್ಟ್ ಇದೆ, ವಿಷಯಗಳಿದೆ, ಅದನ್ನು ನೀವು ಹ್ಯಾಂಡಲ್ ಮಾಡಬೇಕಾದ್ರೆ ಪ ಪ್ರಥಮವಾದಂತಹ ನಿಮ್ಮ ಹೆಜ್ಜೆ ಏನಾಗಿರುತ್ತೆ? ಪ್ಯಾನಿಕ್, ಭಯ, ಇಗ್ನೋರ್, ಅದನ್ನು ನೆಗ್ಲೆಕ್ಟ್ ಮಾಡುವಂಥದ್ದು, ಪ್ಲ್ಯಾನ್, ಅದನ್ನು ಒಂದು ಸಿಸ್ಟಮ್ಯಾಟಿಕ್ ಆಗಿ ಒಂದು ರೂಪುರೇಷೆಯನ್ನು, ಯೋಜನೆಯನ್ನು ರೂಪಿಸುವಂಥದ್ದು. ಸ್ಕಿಪ್, ಸ್ಕಿಪ್ ಅಂದರೆ ಅಲ್ಲಿಂದ ನಾವು ನಿಧಾನವಾಗಿ ಹೊರಗೆ ಬರುವಂಥದ್ದು. ಇದು ಪ್ಲ್ಯಾನ್ ಆಗಿದೆ ಎರಡನೇದಕ್ಕೆ. ಮೂರನೇ ಪ್ರಶ್ನೆ ಇದೆ, What does technology contribute to in terms of skill development for student? ಒಂದು ವಿದ್ಯಾರ್ಥಿಯ ಏನು ಸ್ಕಿಲ್ ಏನಿದೆ ಅದನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ ಯಾವುದನ್ನು, what does technology contribute, technology ಅನ್ನುವಂಥದ್ದು, ತಂತ್ರಜ್ಞಾನ ಅನ್ನುವಂಥದ್ದು ಏನನ್ನು ಕೊಡುಗೆಯಾಗಿ ಕೊಡುತ್ತೆ ಅಂತ. ಸ್ಟ್ಯಾಗ್ನೇಷನ್, ರಿಗ್ರೆಷನ್, ಗ್ರೋತ್, ರೆಪಿಟೇಷನ್. ಇಲ್ಲಿ ಗ್ರೋತ್ ಅನ್ನೋದನ್ನ ಟಿಕ್ ಮಾಡ್ತೇನೆ. What is the beneficial approach to dealing with mistakes in exams? What is the beneficial approach to dealing with mistakes in exam? ಪರೀಕ್ಷೆಯಲ್ಲಿ ತಪ್ಪುಗಳನ್ನು ಕಡಿಮೆ ಮಾಡುವುದಕ್ಕಾಗಿ ಏನು ಮಾಡ್ಬೋದು, ಯಾವುದು ಪ್ರಯೋಜನಕಾರಿ ಅಂತ ಹೇಳ್ತಾರೆ. See it an as an opportunity to learn. ಒಂದು ಪರೀಕ್ಷೆಯನ್ನು ಒಂದು ಕಲಿಯುವುದಕ್ಕಾಗಿ ನಾವು ಒಂದು ಅವಕಾಶ ಅಂತ ತಿಳ್ಕೊಳ್ಳುವಂಥದ್ದು. ಹೈಡಿಂಗ್ ಮಿಸ್ಟೇಕ್ಸ್, ತಪ್ಪುಗಳನ್ನು ಮಾ ಮರೆಮಾಚುವಂಥದ್ದು. ಇಗ್ನೋರಿಂಗ್ ಮಿಸ್ಟೇಕ್ಸ್, ತಪ್ಪನ್ನು ಇಗ್ನೋರ್ ಮಾಡುವಂಥದ್ದು, ಅದನ್ನು ನಾವು ನೆಗ್ಲೆಕ್ಟ್ ಮಾಡುವಂಥದ್ದು. ಬ್ಲೇಮಿಂಗ್ ಅದರ್ಸ್, ಬೇರೆಯವರನ್ನು ನಾವು ದೂಷಿಸುವಂಥದ್ದು. ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ see it as an opportunity. ಐದನೇ ಪ್ರಶ್ನೆ ಇದೆ, What does a well structured routine during free time provide to provide for an individual ಅಂತ ಹೇಳಿದ್ದಾರೆ. ಅಂದರೆ ಒಂದು ವಿದ್ಯಾರ್ಥಿಗೆ ವೆಲ್ ಸ್ಟ್ರಕ್ಚರ್ಡ್ ರುಟೀನ್, ಅವನ ಒಂದು ಅತ್ಯುತ್ತಮವಾದ ಅಭ್ಯಾಸ ಯಾವುದು ಫ್ರೀ ಟೈಮ್ನಲ್ಲಿ, ಯಾವುದು ಅವನ ಅತ್ಯುತ್ತಮವಾದ ಅಭ್ಯಾಸ ಅಂತ ಕೇಳಿದ್ದಾರೆ. ಅದು chaos, disorganisation, stability, inconsistency. Stability ಅನ್ನುವಂಥದ್ದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಇಲ್ಲಿ ಹೇಳ್ತಾರೆ ಏನಂದರೆ, question to P M. Submit a question of your choice related to dealing with examination stress that you will like to ask the Prime Minister in not more than five hundred characters. ಇಲ್ಲಿ ನಾವೇನು ಮಾಡಬೇಕು ಅಂದರೆ, ವಿದ್ಯಾರ್ಥಿಗಳಾದ ನೀವು ನೀವೇನು ಮಾಡಬೇಕು ಅಂದರೆ, ಈಗ ಪ್ರಧಾನಮಂತ್ರಿಯವರಿಗೆ ನೀವು ಕೇಳಬಹುದಾದಂತಹ ಪ್ರಶ್ನೆ ಐನೂರು ಅಕ್ಷರಗಳಿಗೆ ಮೀರದಂತೆ ನೀವು ಪ್ರಶ್ನೆಯನ್ನು ಕೇಳಬೇಕು. ಪ್ರಶ್ನೆಯನ್ನು ಕೇಳಿ ಸಬ್ಮಿಟ್ ಮಾಡಬೇಕು. ಇಲ್ಲಿ ಪ್ರಶ್ನೆಯನ್ನು ನೀವು ಟೈಪ್ ಮಾಡಬೇಕಾಗತ್ತೆ. ಅದು ಐನೂರು ಅಕ್ಷರ ಕ್ಯಾರೆಕ್ಟರ್ಸನ್ನು ಮೀರಬಾರದು. ಆದ್ಮೇಲೆ ಇಲ್ಲಿ ಐನೂರು ಅಕ್ಷರಗಳಿಗೆ ಅಕ್ಷರಗಳಿಗೆ ಮೀರದಂತೆ ನಾನೊಂದು ಪ್ರಶ್ನೆಯನ್ನು ಟೈಪ್ ಮಾಡಿದ್ದೇನೆ. ಇದು ವಿದ್ಯಾರ್ಥಿಗಳಾದ ನೀವು ನಿಮಗೆ ಅನಿಸಿದಂತಹ ಪ್ರಶ್ನೆಯನ್ನು ಕೇಳಬೇಕು. ಇದಿಷ್ಟು ಆದ ಮೇಲೆ ಏನು ಮಾಡಬೇಕು ಅಂದರೆ ಕೆಳಗಡೆ ಕಾಣ್ತಾ ಇರುವಂತಹ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ no changes modification will be permitted after submission ಅಂತ ಹೇಳ್ತಾ ಇದೆ. ಅಂದರೆ ಒಮ್ಮೆ ಸಬ್ಮಿಟ್ ಮಾಡಿದ ಮೇಲೆ ಯಾವುದೇ ರೀತಿ ಬದಲಾವಣೆಗೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಓಕೆ ಅಂತ ಕೊಡಬೇಕು ಮತ್ತು ಸಬ್ಮಿಟ್ ಅಂತ ಕೊಡಬೇಕು. ಸೊ ಓಕೆ ಅಂತ ಕೊಟ್ಟಾಗ ಇದೀಗ ನನ್ನ ಫಾರ್ಮ್ ಸಬ್ಮಿಟ್ ಆಗ್ತಾ ಇದೆ. ಸೊ ಇಲ್ಲಿ ಕಾಣ್ತೀರಿ, participate as student, you have successfully submitted for Pariksha Pe Charcha P P C two thousand twenty four. Certificate will be available from twelfth January two thousand twenty four. ಇಲ್ಲಿ ಒಂದು ಮೇಲನ್ನು ಕೂಡ ಕಾಣ್ತೀರಿ. ನಾನು ಮೇಲನ್ನು ಓಪನ್ ಮಾಡ್ತೇನೆ. ಮೇಲಲ್ಲಿ ಏನು ಬಂದಿದೆ ಅನ್ನೋದನ್ನು ಕೂಡ ನೋಡೋಣ. ಇಲ್ಲಿ ನೀವು ಕಾಣ್ತೀರಿ, ಮೇಲಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಮೇಲ್ ಬಂದಿರುತ್ತೆ. ಇದರಲ್ಲಿ dear participant, thank you for submitting your entry for Pariksha Pe Charcha two thousand twenty four ಅಂತ ಇದೆ. You are one step closer towards joining the exam warrior movement ಅಂತ ಇದೆ. So please download your certificate of participation and share it on social media with P P C two thousand twenty four and exam warriors ಅಂತ ಇದೆ. ಸೊ ಇಲ್ಲಿ ಸಬ್ಮಿಷನ್ I ಡಿಯನ್ನು ಕೂಡ ಕೊಟ್ಟಿದ್ದಾರೆ. ಇದು ವಿದ್ಯಾರ್ಥಿಗಳು ಇದನ್ನು ಫಾರ್ಮನ್ನು ತುಂಬುವಂತಹ ವಿಧಾನವಾಗಿರುತ್ತೆ. ಇದೀಗ ನಾವು ನೋಡೋಣ, ಈ ಪಾರ್ಟಿಸಿಪೇಟ್ ನಾವು ಅಂತ ಏನಿದೆ ಇದರಲ್ಲಿ ವಿದ್ಯಾರ್ಥಿಗಳಾದಂತಹ ವಿದ್ಯಾರ್ಥಿಗಳು ಸ್ವತಃ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ನೋಡಿದ್ವಿ. ಈಗ ಒಂದು ವೇಳೆ ಆ ವಿದ್ಯಾರ್ಥಿಗಳ ಪರವಾಗಿ ಶಿಕ್ಷಕರು ಲಾಗಿನ್ ಮಾಡಿ ಈ ಫಾರ್ಮನ್ನು ತುಂಬಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ನೀವು ಎರಡನೇ ಆಪ್ಷನ್ ಕಾಣ್ತೀರಿ, student participation through teacher login ಅಂತ ಇದೆ. ಟೀಚರ್ ಲಾಗಿನ್ನಲ್ಲಿ ನಾನೀಗ ಶಿಕ್ಷಕನಾಗಿ ಯಾವುದಾದ್ರೂ ನನ್ನ ವಿದ್ಯಾರ್ಥಿಯ ಲಾಗಿನ್ ಮಾಡಬೇಕು, ಅವನನ್ನು ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಶಿಕ್ಷಕರಾದ ನಾವು ನೇರವಾಗಿ ನಾವು ಭಾಗವಹಿಸಬೇಕಾದ್ರೆ ಇಲ್ಲಿ ಮೂರನೇ ಆಪ್ಷನ್ ಏನಿದೆ, ಟೀಚರ್ ಫಾರ್ ಎ ಟೀಚರ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ನಾನು ಕ್ಲಿಕ್ ಮಾಡ್ತೇನೆ. ಈಗ ಒಬ್ಬ ಶಿಕ್ಷಕನಾಗಿ ನಾನು ಭಾಗವಹಿಸ್ತಾ ಇದ್ದೇನೆ. ಈಗ ಮೊದಲಿಗೆ ನನ್ನ ಹೆಸರನ್ನು ಟೈಪ್ ಮಾಡಬೇಕು. ಅದಾದ ಮೇಲೆ ನನ್ನ ಲಾಸ್ಟ್ ನೇಮನ್ನು ಕೇಳುತ್ತೆ, ನಾ ಲಾಸ್ಟ್ ನೇಮನ್ನು ಕ್ಲಿಕ್ ಮಾಡ್ತೇನೆ. ಅದಾದ ಮೇಲೆ ನನ್ನ ಇಮೇಲ್ I ಡಿಯನ್ನು ಕೇಳುತ್ತೆ. ಸೊ ನನ್ನ ಇಮೇಲ್ I ಡಿಯನ್ನು ಕೂಡ ಹಾಕ್ತೇನೆ. ಫೋನ್ ನಂಬರ್ ಇದೆ, ಜೆಂಡರ್ ಇದೆ, ನಮ್ಮ ಡೇಟ್ ಆಫ್ ಬರ್ತನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಬಳಿಕ ನಾವು ಯಾವ ಸಬ್ಜೆಕ್ಟನ್ನು ಕಲಿಸ್ತಾ ಇದ್ದೇವೆ ಆ ಸಬ್ಜೆಕ್ಟನ್ನು ಇಲ್ಲಿ ನಾವು ಎಂಟ್ರಿ ಮಾಡಬೇಕು. ಸೊ ನಾನು ದೈಹಿಕ ಶಿಕ್ಷಣವನ್ನು ಕಲಿಸ್ತಾ ಇರೋದ್ರಿಂದಾಗಿ ಫಿಸಿಕಲ್ ಎಜುಕೇಷನ್ ಅಂತ ಹಾಕ್ತೇನೆ. ಶಿಕ್ಷಕರಾದ ನೀವು ಯಾವ ವಿಷಯನ ಬೋಧಿಸ್ತಾ ಇದ್ದರೆ ಆ ವಿಷಯವನ್ನು ಹಾಕಬೇಕು. ಒಂದು ವೇಳೆ ಮೇಲೆ ಯಾವುದೇ ವಿಷಯ ಇಲ್ಲದೇ ಇದ್ದರೆ ಬೋಧಿಸುವಂಥದ್ದು ಎನಿ ಅದರ್ ಅಂತ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಫಿಸಿಕಲ್ ಎಜುಕೇಷನ್ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ.
ಅದಾದ ಮೇಲೆ ಸ್ಕೂಲ್ ನೇಮ್ ಇದೆ, ಇಲ್ಲಿ ನಮ್ಮ ಶಾಲೆ ಹೆಸರನ್ನು ನಾನು ಹಾಕ್ತೇನೆ. ಬೋರ್ಡ್ ಅಂತ ಇದೆ, ನಮ್ಮ ಶಾಲೆ ಸ್ಟೇಟ್ ಬೋರ್ಡ್ ಇದೆ, ಇಲ್ಲಿ ಕರ್ನಾಟಕ ಅಂತ ಹಾಕ್ತೇನೆ. ಅದಾದ ಮೇಲೆ ಪ್ಲೀಸ್ ಕಂಪ್ಲೀಟ್ ಅಡ್ರೆಸ್ ಹಾಕಿ ಅಂತ ಹೇಳಿದೆ, ಇಲ್ಲಿ ನಮ್ಮ ಶಾಲೆ ಅಡ್ರೆಸ್ಸನ್ನು ಹಾಕ್ತೇನೆ. ಮನೆ ಅಡ್ರೆಸ್ ಎಲ್ಲ ಬದಲಾಗಿ ಶಾಲೆ ಅಡ್ರೆಸ್ಸನ್ನು ಹಾಕಬೇಕು. ಸ್ಟೇಟ್ ಕರ್ನಾಟಕವನ್ನು ಕ್ಲಿಕ್ ಮಾಡಬೇಕು. ಡಿಸ್ಟ್ರಿಕ್ ನೀವು ನಿಮ್ಮ ನಿಮ್ಮ ಡಿಸ್ಟ್ರಿಕ್ಕನ್ನು ಕ್ಲಿಕ್ ಮಾಡಬೇಕು. ನಾನು ಉಡುಪಿಯನ್ನು ಕ್ಲಿಕ್ ಮಾಡ್ತೇನೆ. ಅದಾದ ಮೇಲೆ ನಮ್ಮ ಶಾಲೆಯ ಪಿನ್ ಕೋಡ್ ಏನಿದೆ ಅದನ್ನು ಎಂಟ್ರಿ ಮಾಡಬೇಕು. ಇಲ್ಲಿ ಕೆಲವೊಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಈ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಬೇಕು. How does Prime Minister Shri Narendra Modi believe students find the light within? ಅವರಲ್ಲಿರುವಂತಹ ಏನು ಬೆಳಕೇನಿದೆ ಅದನ್ನು ಹೊರ ಹಾಕಲಿಕ್ಕೆ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಯಾವ ರೀತಿ ಕ್ರಮವನ್ನು ಕೈಗೊಂಡಿದ್ದಾರೆ, ಅವರು ಏನು ಮಾಡಿದ್ದಾರೆ? Through negativity, by observing the behaviour of elders, through strictness, through lethargic attitude. ಇಲ್ಲಿ ಲೆದರ್ಜಿಕ್ ಆಟಿಟ್ಯೂಡ್ ಅನ್ನುವಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. How did Prime Minister Narendra Modi describe the students role in the development of the country during the Amrit Kaal? ಅಮೃತ ಕಾಲದಲ್ಲಿ ಒಂದು ವಿದ್ಯಾರ್ಥಿಯ ಪಾತ್ರ ದೇಶದ ಅಭಿವೃದ್ಧಿಯಲ್ಲಿ ಏನಾಗಿದೆ ಅನ್ನೋದನ್ನು ಕೇಳಿದ್ದಾರೆ. ಪ್ಯಾಸಿವ್, ಆ್ಯಕ್ಟಿವ್, ಇನ್ಸಿಗ್ನಿಫಿಕೆಂಟ್, ಚಾವೋಟಿಕ್. ಇಲ್ಲಿ ಆ್ಯಕ್ಟಿವ್ ರೋಲ್ ಅಂತ ಇರಬೇಕು, ಅದಕ್ಕಾಗಿ ನಾನು ಎರಡನೇ ಆಪ್ಷನನ್ನು ಕ್ಲಿಕ್ ಮಾಡ್ತೇನೆ. ಮೂರನೇ ಪ್ರಶ್ನೆ ಇದೆ, What is the signi significance of celebrating small achievements in confidence building? ಚಿಕ್ಕ ಚಿಕ್ಕ ಸಾಧನೆಗಳು ಯಾವ ರೀತಿ ಮಹತ್ವಪೂರ್ಣವಾದ ಪಾತ್ರವನ್ನು ನಿರ್ವಹಿಸ್ತದೆ ಅನ್ನೋದನ್ನು ಅದಕ್ಕೆ ಉತ್ತರವಾಗಿದೆ promote self criticism, hinders progress, boosts morale, increases anxiety. ಇಲ್ಲಿ ನಮ್ಮ ಮೊರಾಲಿಟಿಯನ್ನು, ನಮ್ಮ ಮಾರಲನ್ನು ಬೂಸ್ಟ್ ಮಾಡುತ್ತೆ. ಸೊ ಮೂರನೇದಕ್ಕೆ ಮೂರನೇದು ಸರಿಯಾದ ಉತ್ತರವಾಗಿದೆ. ನಾಲ್ಕನೇ ಪ್ರಶ್ನೆ ಕೇಳ್ತಾರೆ, What is the key to success in exam? ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದಕ್ಕಾಗಿ ಯಾವುದು ಕೀಲಿಗೈ, ಯಾವುದು ಕೀ ನೋಟ್ ಆಗಿದೆ? ಕನ್ಸಿಸ್ಟೆನ್ಸಿ, ಲಕ್, ಸ್ಲೀಪ್. ಮತ್ತೊಂದು ನಾಲ್ಕನೇ ಆಪ್ಷನ್ ಆಗಿರುತ್ತೆ ಪ್ರೊಕ್ರಾಸ್ಟಿನೇಷನ್. ಇಲ್ಲಿ ಕನ್ಸಿಸ್ಟೆನ್ಸಿ ಅನ್ನುವಂಥದ್ದು ಸರಿಯಾದ ಉತ್ತರವಾಗಿದೆ. ಸೊ ಐದನೇ ಪ್ರಶ್ನೆ ಕೇಳ್ತಾರೆ, According to Prime Minister Shri Narendra Modi, students should tackle the complexities with which mindset? ಯಾವ ಮೈಂಡ್ಸೆಟ್ನಲ್ಲಿ ಅವರು ಅದನ್ನು ಫೇಸ್ ಮಾಡಬೇಕು? ಕಾಂಪ್ಲೆಕ್ಸ್, ಕನ್ಫ್ಯೂಸ್ಡ್, ರಿಲ್ಯಾಕ್ಸ್ಡ್, ಆನ್ಸಿಯಸ್. ಇಲ್ಲಿ ರಿಲ್ಯಾಕ್ಸ್ಡ್ ಮೂಡಲ್ಲಿ ಅವರು ಉತ್ತರವನ್ನು ಬರೀಬೇಕು.
ಸೊ ಇಲ್ಲಿ ನೆಕ್ಸ್ಟು ಏನು ಇದೆ, ಈ ನಾಲ್ಕು ಐದು ಪ್ರಶ್ನೆಗಳಾದ ಮೇಲೆ ಐನೂರು ಅಕ್ಷರಗಳಿಗೆ ಮೀರದಂತೆ ಒಂದು ಪ್ರಶ್ನೆಯನ್ನು ನೀವು ಸನ್ಮಾನ್ಯ ಪ್ರಧಾನಮಂತ್ರಿಯವರಿಗೆ ಕೇಳಬೇಕು. ಯಾವ ರೀತಿ ವಿದ್ಯಾರ್ಥಿಗಳು ಪ್ರಶ್ನೆಯನ್ನು ಕೇಳಿದ್ದಾರೆ ಅದೇ ರೀತಿ ಶಿಕ್ಷಕರಾದ ನಾವು ನಮಗೆ ಅನಿಸಿದಂತಹ ಪ್ರಶ್ನೆಯನ್ನು ಕೇಳಬೇಕು. ಸೊ ಇಲ್ಲಿ ನಾವು ಆ ಒಂದು ಪ್ರಶ್ನೆಯನ್ನು ಟೈಪ್ ಮಾಡಬೇಕು. ನ ನಿಮಗೆ ಅನಿಸಿದಂತಹ ಪ್ರಶ್ನೆಯನ್ನು ನೀವು ಅಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಯವರಿಗೆ ಕೇಳಲಿಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ಅತ್ಯುತ್ತಮವಾದಂತಹ ಪ್ರಶ್ನೆಗಳನ್ನು ಆಯ್ದುಕೊಳ್ಳುವುದರಿಂದಾಗಿ ನಾವು ಪ್ರಶ್ನೆ ಕೇಳಬೇಕಾದ್ರೆ ಅತ್ಯುತ್ತಮವಾದಂತಹ ಪ್ರಶ್ನೆಯನ್ನು ಕೇಳಬೇಕು. ಇದಿಷ್ಟು ಆದ ಮೇಲೆ ನಾವೇನು ಮಾಡಬೇಕು ಅಂದರೆ ಸಬ್ಮಿಟ್ ಅಂತ ಕೊಡಬೇಕು. ಇಲ್ಲಿ ಓಕೆ ಅಂತ ಕೊಡಬೇಕು. ಇದೀಗ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ದೇನೆ. ಈಗ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ you have successfully submitted for Pariksha Pe Charcha two thousand twenty four, certificate will be available from twelfth January two thousand twenty four ಅಂತ ಕೊಟ್ಟಿದ್ದಾರೆ. Participate as teacher. So ಇಲ್ಲಿ ನಾನು ಶಿಕ್ಷಕನಾಗಿ ನೋಂದಾವಣೆ ಮಾಡಿಸಿದ್ದೇನೆ. ಆದಮೇಲೆ ಇದೇ ಮಾದರಿಯಲ್ಲಿ ನಾವು ಪೇರೆಂಟಾಗಿ ನೋಂದಾವಣೆ ಮಾಡಿಸ್ಬೋದು, ವಿದ್ಯಾರ್ಥಿಗಳಾದ ನೀವು ವಿದ್ಯಾರ್ಥಿಗಳಾಗಿ ನೋಂದಾವಣೆ ಮಾಡಿಸ್ಕೊಳ್ಳಿ, ಶಿಕ್ಷಕರಾದವರು ಇದೇ ಮಾದರಿಯಲ್ಲಿ ಶಿಕ್ಷಕರಾಗಿ ನೋಂದಾವಣೆಯನ್ನು ಮಾಡಿಸಬೇಕು. ಇದಿಷ್ಟು ಪರೀಕ್ಷಾ ಪೇ ಚರ್ಚಾದಲ್ಲಿ ಭಾಗವಹಿಸುವಂತಹ ವಿಧಾನವಾಗಿರುತ್ತೆ. ಇವತ್ತಿನ ವಿಡಿಯೋವನ್ನು ವೀಕ್ಷಿಸಿದ ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಒಂದು ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.